ಮನುಷ್ಯನಿಗೆ ತಾನು ಯಾರು ಅಂತ ಗೊತ್ತಿಲ್ಲ, ಇನ್ನೊಬ್ಬರನ್ನ ನೋಡಿ ಕಾಪಿ ಮಾಡಿ ಬದುಕ್ತಾ ಇದ್ದಾನೆ, ಸ್ವಂತಿಕೆ ಅನ್ನೋದಿಲ್ಲ. ನೀವು ಯಾರನ್ನೇ ನೋಡಿ ತನಗೆ ಯಾಕೆ ಇದು ಬೇಕು, ಈ ಈ ಕಾರಣಕ್ಕೆ ಬೇಕು, ಈಗ ಇಷ್ಟೇ ಹಣ ಬೇಕು ಅಂತಿದೆ, ನಾನು ಹಣ ಸಂಪಾದನೆ ಮಾಡಬೇಕು ಅಂತಿದ್ದಾನೆ. ಅವ್ನು ಕೇಳಿ ಯಾಕೆ ನಿಂಗೆ ಹಣ ಬೇಕು ಅಂತ ಅನ್ನೋ ಸ್ಪಷ್ಟತೆ ಇಲ್ಲ. ನಮಗೆ ಬೇಕಾಗಿದ್ದು ಫಸ್ಟ್ ನಾನು ಯಾರು ಅಂತ ಗೊತ್ತಾದರೆ ನನಗೇನು ಬೇಕು ಅಂತ ಒಂದು ಸ್ಪಷ್ಟತೆ ಬರ್ತದೆ. ತನಗೇನು ಬೇಕು ಅಂತ ಸ್ಪಷ್ಟತೆ ಬಂದರೆ ಅವನು ಅದರಲ್ಲಿ ಯಶಸ್ಸನ್ನು ಕಾಣಿಸ್ತಾನೆ. ಇಲ್ಲದೆ ಇದ್ರೆ ಬೇರೆಯವ್ರು ನೋಡಿ ಬದುಕ್ತಾ ಇದ್ದೀರಿ ನೀವು. ಯಶಸ್ಸು ನಿಮ್ಮ ಹಿಂದೆ ಬರಬೇಕು, ಲಕ್ಷ್ಮಿ ನಿಮ್ಮ ಹಿಂದೆ ಬರಬೇಕು. ಹಾಗೆ ಬರಬೇಕಾದ್ರೆ ನಿಮ್ಮಲ್ಲಿ ಒಂದು ಸ್ಪಷ್ಟತೆ ಇರಬೇಕು, ಒಂದು ನಿಖರತೆ ಇರಬೇಕು. ಹಾಗೆ ಕೊಡ್ಲಿಕ್ಕಿರುವಂಥದ್ದೇ ಅಧ್ಯಾತ್ಮ. ಕಾಡೋಗಿ ಹೋಗು, ಹಿಮಾಲಯಕ್ಕೆ ಹೋಗು, ಅದು ಅಧ್ಯಾತ್ಮ ಅಲ್ಲ. ಅಧ್ಯಾತ್ಮ ಕಲಿಸೋದೇನು ಗೊತ್ತಾ? ನಿತ್ಯ ಅನಿತ್ಯ ವಿವೇಕ ಅಂತ. ಯಾವುದು ಪರ್ಮನೆಂಟ್ ಅಲ್ಲ, ಯಾವುದು ಪರ್ಮನೆಂಟ್ ಅಂತ ತಿಳ್ಕೊ, ಯಾವುದು ಪರ್ಮನೆಂಟ್ ಅಲ್ಲ ಅಂತ ತಿಳ್ಕೊ, ನಿಂಗೆ ದುಃಖನೇ ಬರಲ್ವಲ್ಲ ಅವಾಗ. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ದುಃಖಕ್ಕೆ, ಸುಖಕ್ಕೆ, ಕಷ್ಟಕ್ಕೆ, ನಷ್ಟಕ್ಕೆ, ಶ್ರೀಮಂತಿಕೆಗೆ, ಬಡತನಕ್ಕೆ ಪ್ರತಿಯೊಂದಕ್ಕೂ ಕಾರಣ ಮನಸ್ಥಿತಿ. ಮನಸ್ಥಿತಿ ಬದಲಾಗ್ಲಿ, ನಿಮಗೆ ಒಳ್ಳೆ ಕೆಲಸವೂ ಬರ್ತದೆ, ಒಳ್ಳೆ ಜೀವನವೂ ಬರ್ತದೆ, ಒಳ್ಳೆ ಹೆಂಡತಿಯೂ ಬರ್ತಾಳೆ, ನಿಮ್ಮ ಪರಿಸ್ಥಿತಿ ಬದಲಾಗ್ತದೆ. ನಾನು ಒಂದ್ಸರಿ ಯಾರೋ ಕೇಳಿದ್ರು, ಮನೆಯಲ್ಲಿ ನೆಗೆಟಿವ್ ಜಾಸ್ತಿ, ಏನೋ ಆಲೋಚನೆಗಳೇ ಸರಿ ಹೋಗ್ತಾ ಇಲ್ಲ ಅಂತ. ನಾ ಹೇಳಿದೆ ಒಂದು ಹೋಮ ಮಾಡಿಸಿ ಅಂತ ಹೇಳಿದೆ. ಆಗ ಹೋಮ ಮಾಡಿಸಿ ಅಂದಾಗ ಅವ್ರು ಹೇಳಿದ್ರು, ಗುರುಗಳೇ ನೀವೇ ಯಾರಾದರೂ ಪುರೋಹಿತರನ್ನ ಹೇಳಿಬಿಡಿ. ನಾ ಹೇಳಿದೆ, ನಾನು ಆ ಥರ ಯಾರನ್ನೂ ಕಳಿಸಲ್ಲ, ನಾನು ಆ ಕೆಲಸದವನಲ್ಲ, ಸಜೆಸ್ಟ್ ಮಾಡ್ತೀನಿ, ನಿಮ್ಗೆ ಬೇಕಾದದ್ದು ನೀವು ಯಾರ ಕೈಲಾದರೂ ಮಾಡಿಸ್ಕೋಬೋದು, ಇಲ್ಲ ನೀವೇ ಹೇಳಿ ಅಂತ. ನನಗೆ ಪರಿಚಯ ಇದ್ದ ಒಬ್ಬ ಪುರೋಹಿತರಿಗೆ ಹೇಳಿದೆ. ಅವ್ರು ಕೇಳಿದ್ರು, ಈ ಪೂಜೆ ಮಾಡಬೇಕು ಅಂತ ಗುರುಗಳು ಹೇಳಿದ್ದಾರೆ, ಏನು ತಗೊಳ್ತೀರಿ ನೀವು? ಅವ್ರೇನೋ ಒಂದು ಅಮೌಂಟ್ ಹೇಳಿದ್ರು, ಇಷ್ಟು ಜನ ಬರ್ತೀವಿ, ಇಷ್ಟು ಪೂಜೆ. ಓ, ಅಷ್ಟು ಜಾಸ್ತಿ ಆಯ್ತಲ್ಲ ಅಂತ ಹೇಳಿದ್ರು ಅವ್ರ ಹತ್ರ. ನನಗೆ ಫೋನ್ ಮಾಡಿ ಹೇಳಿದ್ರು, ಗುರುಜಿ ಇಷ್ಟು ಜಾಸ್ತಿ ಹೇಳ್ತಾರೆ ನೋಡಿ, ನಾನು ವ್ಯಾಪಾರಸ್ಥ ಅಲ್ಲ, ನಾನು ಸಜೆಸ್ಟ್ ಮಾಡ್ತೀನಿ, ನಿಮಗೆ ಬೇಕಾದ್ರೆ ಮಾತಾಡ್ಕೊಳ್ಳಿ, ಈಗ ನಾನು ಅದನ್ನೆಲ್ಲ ಹೇಳಕ್ಕೆ ಬರೋದಿಲ್ಲ ಅಂತ. ಸರಿ, ಅವ್ರ ಜೊತೆ ಅವರವ್ರು ಮಾತಾಡಿ ಒಂದಿನ ನಿಗದಿ ಮಾಡಿ ಆಯಿತು, ಪೂಜೆ ಮಾಡಿಸಿದ್ರು. ವಿಶೇಷ ಏನು ಅಂದರೆ, ಹೋಮಕ್ಕೆಷ್ಟು ಕೊಟ್ಟರೋ ನೋಡಿ, ನೀವು ಪೂಜೆ ಕೂತಾಗ ಏನು ಮನಸ್ಸು ಪೂಜೆ ಪೂರ್ಣ ಇರಬೇಕಲ್ವಾ, ಇರಬೇಕಲ್ವಾ.
ಪೂಜೆ ಮೇಲೆ ಕೇಂದ್ರೀಕೃತವಾಗಿರಬೇಕು.
ಆದರೆ ಅವರು ಮೇಕಪ್ ಮ್ಯಾನ್ ಕಳಿಸಿ ಕರೆಸಿದ್ದಾರೆ. ಅದಕ್ಕೆ ಪೂಜೆಗೆ ಎಷ್ಟು ಖರ್ಚು ಮಾಡ್ತಾ ಇದ್ದಾರೋ ಅದಕ್ಕಿಂತ ಹೆಚ್ಚು ಮೇಕಪ್ ಖರ್ಚು ಮಾಡ್ತಾ ಇದ್ದಾರೆ. ರೀಲ್ಸ್ ಕ್ಯಾಮೆರಾಮನ್ ಕರೆಸಿದ್ದಾರೆ ರೀಲ್ಸ್ ಮಾಡ್ಲಿಕ್ಕೋಸ್ಕರ. ನಾ ತಪ್ಪು ಅಂತ ಹೇಳಲ್ಲ, ಆದರೆ ಫೋಕಸ್ ಎಲ್ಲಿರಬೇಕಾಗಿತ್ತು? ನಿಮಗೆ ಯಾಕಾಗಿ ಪೂಜೆ ಮಾಡಿಸ್ತಾ ಇದ್ದೀರಿ, ನಿಮ್ಮ ಶ್ರದ್ಧೆ ಏನಿದೆ ಅಲ್ಲಿರಬೇಕಾಗಿತ್ತು. ನಿಮ್ಮ ಶ್ರದ್ಧೆ, ನಿಮ್ಮ ನಂಬಿಕೆ, ನಿಮ್ಮ ಪೂರ್ಣ ಶರಣಾಗತಿ ಆ ದಿನ ಅಟ್ಲೀಸ್ಟ್ ಪೂಜೆ ಮೇಲೆ ಇರಬೇಕಾಯ್ತು. ಆದರೆ ಇವರು ಮೇಕಪ್ ಮ್ಯಾನ್ ಕರೆಸಿ ಪುರೋಹಿತರ ಜೊತೆ ಜುಗಾಡ್ ಮಾಡಿದ್ರು, ಪೂಜೆ ಹೂವು ಅಷ್ಟು ಬೇಕಾ, ಹಣ್ಣು ಅಷ್ಟು ಬೇಕಾ, ಅದರಲ್ಲಿ ಜುಗಾಡ್ ಮಾಡಿದ್ರು. ಆದರೆ ಮೇಕಪ್ ಮ್ಯಾನ್ ಕರೆಸಿ ಅವನು ಎಷ್ಟು ಕೇಳ್ದ, ಆ ಕ್ವಾಲಿಟಿ ಮಿಸ್ ಆಗಬಾರ್ದು, ಅದೇ ಮೇಕಪ್ಪನ್ನೇ ಮಾಡಬೇಕು, ಆ ಬ್ರ್ಯಾಂಡದನ್ನೇ ನನಗೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಖರ್ಚು ಮಾಡಿದ್ರು.
<laughs> ಇದು ಪೂಜೆ ಹೇಗೆ ಯಶಸ್ವಿ ಆಗಕ್ಕೆ ಸಾಧ್ಯ? ನಮಗೆ ಹಣ ಕೂಡ ಎಲ್ಲಿ ಕೊಡಬೇಕು ಅಂತ ಗೊತ್ತಿಲ್ಲ, ಅಲ್ಲಿ ಜುಗಾಡು ಮಾಡ್ತಾ ಇರ್ತೀವಿ. ನೋಡಿ, ಎಷ್ಟೊಂದು ವಿಷಯಗಳಿರ್ತವೆ. ನಾವು ಅದಕ್ಕೆ ಯೋಚನೆ ಮಾಡಿದ್ವು, ಇದು ಜನಕ್ಕೆ ಅರ್ಥ ಮಾಡಿಸ್ಬೇಕು. ತಪ್ಪಿರೋದು ಭಗವಂತನ ಸೃಷ್ಟಿಯಲ್ಲಲ್ಲ, ತಪ್ಪಿರುವಂಥದ್ದು ಪೂಜೆಗಳಲ್ಲಲ್ಲ, ತಪ್ಪಿರುವಂಥ ನೀವು ಮಾಡುವ ಜಪದಲ್ಲಲ್ಲ. ಆದರೆ ಮಾಡಬೇಕಾದ್ರೆ ನಿಮ್ಮ ಮನಸ್ಥಿತಿ ಏನಿದೆ, ನಿಮ್ಮ ಗಮನ ಏನಿದೆ, ನಿಮ್ಮ ಶ್ರದ್ಧೆ ಏನಿದೆ, ಎಲ್ಲಿದೆ, ಹೇಗಿರಬೇಕಾಗಿತ್ತು, ನಿಮ್ಮ ಉಸಿರಾಟ ಹೇಗಿರಬೇಕಾಗಿತ್ತು, ನಿಮ್ಮ ಮನಸ್ಸು ಹೇಗಿರಬೇಕಾಗಿತ್ತು. ಹಾಗಿಲ್ಲದೆ ಇಷ್ಟೆಲ್ಲ ಮಾಡಿದ್ರೆ ನೀವು ಏನನ್ನು ಗಳಿಸಕ್ಕೆ ಸಾಧ್ಯ ಇಲ್ಲ. ಹಣ ನೂರು ಕೋಟಿ ದುಡಿಬೋದ್ರಿ. ಇವತ್ತು ಹಣ ದುಡಿಯೋದು ಸಮಸ್ಯೆನೇ ಅಲ್ಲ. ಹಿಂದೆ ಕಷ್ಟಪಟ್ಟಷ್ಟು ಪಡಬೇಕಾಗಿಲ್ಲ, ಯಾರಿಗೆ ಮೋಸ ಮಾಡಬೇಕಾಗಿಲ್ಲ, ಯಾರಿಗೆ ದ್ರೋಹ ಮಾಡಬೇಕಾಗಿಲ್ಲ. ನೀವು ಆರಾಮಾಗಿ ಇವತ್ತು ಕೂತು ಹಣ ಮಾಡಬಹುದು. ಆದರೆ ಅದಕ್ಕೆ ಶ್ರದ್ಧೆ ಬೇಕು, ಅದಕ್ಕೊಂದು ಗಮನ ಬೇಕು, ಅದಕ್ಕೊಂದು ಶರಣಾಗತಿ ಬೇಕು, ಅದಕ್ಕೊಂದು ಡೆಡಿಕೇಶನ್ ಅಂತ ಏನು ಹೇಳ್ತಾರೆ, ಅದಿದ್ರೆ ಸಾಕು. ಇದೆಲ್ಲವನ್ನು ಗಳಿಸ್ಲಿಕ್ಕೆ ನಾವು ಏನು ನೋಡಿದ್ವಲ್ಲ ನಮ್ಮ ಜೀವನದಲ್ಲಿ, ಇದು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು. ತುಂಬ ಜನಕ್ಕೆ ಥಿಯರಿ ಗೊತ್ತಿದೆ, ಇದು ಥಿಯರಿ ಗೊತ್ತಿದೆ, ಹೀಗಿದ್ರೆ ನಾನು ಶ್ರೀಮಂತ ಆಗ್ಬೋದು. ಅದೇ ಪ್ರಾಕ್ಟಿಕಲಿ ಅಪ್ಲೈ ಮಾಡ್ಕೊಳಕ್ ಬರಲ್ಲ ಅದನ್ನು. ನಮಗೆ ಅಪ್ಲಿಕೇಶನ್ ಹಾಕಿದ್ರೆ ನಂಗೆ ಕೆಲಸ ಸಿಗ್ತದೆ ಅಂತ ಗೊತ್ತು ತುಂಬ ಜನಕ್ಕೆ. ಆದರೆ ಅಪ್ಲಿಕೇಶನ್ ತುಂಬಬೇಕಾದ್ರೆ ಎಷ್ಟೋ ಜನ ತಪ್ಪು ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ ತುಂಬಿ ರಾಂಗಾಗಿ ತುಂಬಿ ನನಗೆ ಕೆಲಸ ಸಿಗ್ಲಿಲ್ಲ, ನನ್ನ ರಿಜೆಕ್ಟ್ ಮಾಡಿದ್ರು ಅಂದರೆ ಯಾರು ತಪ್ಪದು? ಭಗವಂತನ ತಪ್ಪ, ನಿಮ್ಮ ತಪ್ಪ?
ಮನಸ್ಸು ವರ್ಕ್ ಮಾಡುತ್ತೆ ನೋಡಿ ಎಷ್ಟು ಚೆನ್ನಾಗಿ, ಭಗವಂತನ ಥರ ವರ್ಕ್ ಮಾಡುತ್ತೆ ನೋಡಿ ಮನಸ್ಸು.
ಹಂಡ್ರೆಡ್ ಪರ್ಸೆಂಟ್ ಎಸ್.
ಅದು ಕೇಳಿದ್ದನ್ನು ಕೊಡುತ್ತೆ ಅಥವಾ ಅಂದ್ಕೊಂಡಿದ್ದು ಸಾಧಿಸುತ್ತೆ, ಆದರೆ ಅದಕ್ಕೆ ಸರಿಯಾಗಿ ಕೇಳಕ್ಕೆ ಬರಬೇಕು.
ಕೇಳಕ್ಕೆ ಬರಬೇಕು, ಅದಕ್ಕೆ ಶ್ರದ್ಧೆ ಇರಬೇಕು, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಆ ಕಾರಣಕ್ಕೆ ನಾವು ಮನೋಶಕ್ತಿ ಅನ್ನುವಂಥ ಕಾರ್ಯಾಗಾರ ಉಪಾಸನದಲ್ಲಿ ಹಲವಾರು ರೀತಿಯ ವರ್ಕ್ಶಾಪ್ಗಳನ್ನು, ಆಧ್ಯಾತ್ಮಿಕ ನೇರ ಕಾರ್ಯಾಗಾರಗಳನ್ನು ಮಾಡ್ತೀವಿ. ಆದರೆ ಜನಕ್ಕೆ ಮೆಟೀರಿಯಲಿಸ್ಟಿಕ್ ಲೈಫ್ ಫುಲ್ಫಿಲ್ ಆಗದೆ ಆಧ್ಯಾತ್ಮಿಕ ಉನ್ನತ ಹಂತಕ್ಕೆ ಬರೋಕ್ಕಾಗಲ್ಲ. ಹಾಗಾಗಿ ಎರಡೂ ಇರಬೇಕು, ಎರಡೂ ಇರಬೇಕು ಅನ್ನೋಕ್ಕೋಸ್ಕರ ಈ ಮನೋಶಕ್ತಿ ಕಾರ್ಯಾಗಾರ ನಾವು ಶುರು ಮಾಡಿದ್ದು. ತುಂಬ ಸರಿ ಏನಾಗ್ಬಿಟ್ಟಿದೆ ಈಗ, ನಾನು ಇದ್ಯಾವುದೋ ಕೋಡ್ ಬರ್ಕೊಳ್ತೀನಿ, ನನಗೆ ಹಣ ಬರ್ತದೆ, ಇದ್ಯಾವುದೋ ಹ ಮಾಲೆ ಹಾಕೊಂಡ್ಬಿಡ್ತೀನಿ, ನನಗೆ ಹಣ ಬರ್ತದೆ. ಆಯ್ತಪ್ಪ, ಇವತ್ತಿಗೇನೋ ಬರ್ತದೆ, ನಾಳೆಗೂ ಬರಬೇಕಲ್ಲ, ಮುಂದಿನ ವರ್ಷಕ್ಕೂ ಬರಬೇಕಲ್ಲ, ಮುಂದಿನ ಜನ್ಮಕ್ಕೂ ಒಳ್ಳೆ ಜನ್ಮ ಸಿಗಬೇಕಲ್ಲ. ಹಾಗಾಗಿ ಅಧ್ಯಾತ್ಮವು ಧಾರ್ಮಿಕ ಆಧ್ಯಾತ್ಮಿಕ ಸಮ್ಮಿಲಿತ ಇಲ್ಲದೆ ಹೋದರೆ ಲಾಂಗ್ ಟೈಮ್ ಈ ಕೋಡ್ಗಳು, ಈ ಬಿಲ್ಗಳು, ಈ ಮಾಲೆಗಳು ಕೆಲಸ ಮಾಡಲ್ಲ. ಹಾಗಾಗಿ ಫಸ್ಟ್ ನಿನ್ನ ಒಳಗಿರೋ ಸಾಫ್ಟ್ವೇರ್ ಇದೆಯಲ್ಲ, ಅದು ಸರಿ ಮಾಡಿಬಿಟ್ರೆ ಅದು ಸಾಫ್ಟ್ವೇರ್ ಪರ್ಮನೆಂಟ್. ನಿನ್ನ ಹಾಕಿರೋ ಮಾಲೆ ಪರ್ಮನೆಂಟ್ ಅಲ್ಲ, ಹಾರ್ಡ್ವೇರ್ ಆಮೇಲೆ.
ಹಾರ್ಡ್ವೇರ್ ಆಮೇಲೆ ಒಂದು ಸಾಫ್ಟ್ವೇರ್ ರೆಡಿ ಮಾಡ್ಕೊ.
ಸಾಫ್ಟ್ವೇರ್ ಅಂದರೆ ಏನಿದೆ, ಮನಸ್ಸೇನಿದೆ, ಮನಸ್ಸಿನಲ್ಲಿರುವಂಥ ಬೇರೆ ಬೇರೆ ಲೇಯರ್ ಏನಿದೆ, ಬುದ್ಧ, ಬುದ್ಧಿ, ಚಿತ್ತ, ಅಹಂಕಾರ, ವಿವೇಕಗಳೇನಿದೆ, ಇದೆಲ್ಲ ಸಾಫ್ಟ್ವೇರ್ಗಳನ್ನು ಸರಿ ಮಾಡಬೇಕು. ಹಾಗೆ ಸರಿ ಮಾಡಲಿಕ್ಕಿರುವಂಥ ಒಂದು ದಾರಿ ನಾವು ಹೇಳೋದು ಮನೋಶಕ್ತಿ ಕಾರ್ಯಾಗಾರ.
ಆದರೆ ಈಗ ನಿಮ್ಮ ಕಾರ್ಯಾಗಾರ ಇರೋದು ಒಂದು ದಿವಸ, ಒಂದು ದಿವಸದಲ್ಲಿ ಕಲಿಯೋಕ್ಕೆ ಆಗತ್ತಾ? ಅನೇಕರ ಪ್ರಶ್ನೆ ಇತ್ತು ಅದು ಕಳೆದ ಸರ್ತಿ ಕೂಡ.
ಒಂದಿನದಲ್ಲಿ ಹೌದು ಹೌದು ಇಲ್ಲ, ಒಂದು ದಿನದಲ್ಲಿ ಎಲ್ಲವನ್ನೂ ಕಲಿಯಕ್ಕಾಗಲ್ಲ. ಆದರೆ ಒಂದು ಒಂದು ದಿಕ್ಕಿಗೆ ಒಂದು ರೂಟ್ ಹಾಕ್ಕೊಡೋದು ಅಂತಿದೆ, ಸ್ಟಾರ್ಟಿಂಗ್ ಪಾಯಿಂಟ್ ಅಂತೀವಲ್ಲ, ಅದಕ್ಕಂತೂ ಒಂದು ಜೀವನಕ್ಕೊಂದು ರೂಟ್ ಮ್ಯಾಪ್ ಹಾಕೊಳ್ಳೋದಕ್ಕೆ, ಜೀವನದಲ್ಲೊಂದು ಸ್ಪಷ್ಟತೆ ಸಿಗಲಿಕ್ಕೆ, ನಮ್ಮಲ್ಲಿರುವಂಥ ಎಷ್ಟೋ ನಕಾರಾತ್ಮಕತೆಯನ್ನು ದೂರ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಮಾಡುವಂಥ ಕೆಲವೊಂದು ಪ್ರಯೋಗಗಳಿರ್ಬೋದು, ಮೆಡಿಟೇಷನ್ ಟೆಕ್ನಿಕ್ಸ್ ಇರ್ಬೋದು, ಅಲ್ಲಿ ಹೇಳ್ಕೊಡುವಂಥ ಮುದ್ರಗಳಿರ್ಬೋದು, ಅವೆಲ್ಲ ಏನಿದೆ ಒಂದು ದಿನದಲ್ಲೇ ಹೇಳ್ಕೊಡೋದು ನಿಮಗೆ ಎಷ್ಟೋ ವರ್ಷಗಳ ಕಾಲಗಳ ಕಾಲ, ಎಷ್ಟೋ ದಿನಗಳ ಕಾಲ, ನಾನು ಹೇಳೋದಿದ್ರೆ ನಿಮ್ಗೆ ಎಷ್ಟೋ ಜನ್ಮಗಳು ಕೂಡ ಅದು ನಿಮಗೆ ಸಹಾಯ ಮಾಡ್ತವೆ. ಆ ರೀತಿಯ ಮುದ್ರಾ ಟೆಕ್ನಿಕ್ಸ್ ಇದೆ, ಆ ರೀತಿಯ ಮೆಡಿಟೇಟ್ ಮೆಡಿಟೇಷನ್ ಟೆಕ್ನಿಕ್ಸ್ ಏನಿದೆ, ನಿಮಗೆ ಗರ್ಭದ ಹೊರಗಿನ ನೀವು ಏನು ಭೂಮಿಗೆ ಬರಬೇಕಿತ್ತಲ್ಲ ಅಲ್ಲಿಯವರೆಗೂ ನೆಗೆಟಿವ್ ಏನು ಆಲೋಚನೆಗಳು ತುಂಬಿದೆ, ಎಮೋಷನಲ್ ಏನು ನಿಮ್ಮನ್ನು ಬ್ಲಾಕ್ ಮಾಡ್ತಾ ಇದೆ, ಅದೆಲ್ಲವನ್ನು ರಿಮೂವ್ ಮಾಡಲಿಕ್ಕೆ ಒಂದು ದಿನದ, ಅದಕ್ಕೆ ನಾಲ್ಕೈದು ಸಿಟ್ಟಿಂಗ್ ಬೇಕು ಆ್ಯಕ್ಚುಲಿ, ಆದರೆ ಒಂದು ದಿನದಲ್ಲಿ ಎಷ್ಟು ಪರಿಣಾಮವನ್ನು ನಿಮ್ಮ ಮನಸ್ಸಿನ ಮೇಲೆ ಮೂಡಿಸಬಹುದು, ಎಷ್ಟು ಜ್ಞಾನವನ್ನು ಒಂದು ದಿನದಲ್ಲಿ ಕೊಡಬಹುದು, ಅದನ್ನು ಖಂಡಿತವಾಗಿ ಸಿಗ್ತದೆ. ಮತ್ತು ಅದರ ಜೊತೆಗೆ ನೀವು ಕೃಷಿ ಮಾಡಲೇಬೇಕು ಅಲ್ವಾ? ಈಗ ನಾವೇನು ಕೊಡ್ತೀವಿ, ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ. ನಾವು ಎಷ್ಟು ಕೊಡ್ತೀವೋ ಅದರ ಮೇಲೆ ನೀವು ಕೃಷಿ ಮಾಡಿ ಅದನ್ನು ಇನ್ನೂ ಇಂಪ್ರೂವ್ ಮಾಡ್ಕೊಳ್ತಾ ಹೋದಾಗ ಖಂಡಿತ ಒಂದು ದಿನದ ವರ್ಕ್ಶಾಪ್ ಏನಿದೆ ನಿಮ್ಮ ಜೀವನಕ್ಕೆ ಒಂದು ಅದ್ಭುತ ದಿಕ್ಕನ್ನು ತೋರಿಸೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
ಕೆಲವರು ವಿಶೇಷ ಚೇತನರಿರ್ತಾರೆ, ಆದರೆ ಯಾವುದೋ ಕ್ಷೇತ್ರಗಳಲ್ಲಿ ಅವರು ತುಂಬ ಮೇಲ್ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಅನೇಕರು ಅನ್ಕೋತಿರ್ತಾರೆ ನಮ್ಮ ಕೈಕಾಲಿದ್ದು ನಾವೇನು ಮಾಡೋಕ್ಕಾಗ್ತಿಲ್ವಲ್ಲ ಏನು ಅಂತ. ಹಾಗಾದ್ರೆ ಅದಕ್ಕೂ ಇದೇ ಬಹುಶಃ ಕಾರಣ ಇದ್ದಿರ್ಬೋದಾ?
ಖಂಡಿತ ನೋಡಿ, ದೇಹಕ್ಕಿಂತ ಮನಸ್ಸು ಅನ್ನೋದು ಬಹಳ ದೊಡ್ಡದು. ನಾವು ಇಡೀ ವಿಶ್ವದಲ್ಲಿ ನೋಡ್ತಾ ಇದ್ದೀವಿ, ಇವತ್ತು ಕೈಯೇ ಇಲ್ಲದ, ಕಾಲೇ ಇಲ್ಲದ, ಕಣ್ಣೇ ಇಲ್ಲದ ಎಂತೆಂಥ ವ್ಯಕ್ತಿಗಳು ಇವತ್ತು ಎಂತಹ ದೊಡ್ಡ ಮಟ್ಟದ, ಯಾರೋ ಒಬ್ಬರಿಗಲ್ಲ ಲಕ್ಷಾಂತರ ಜನಕ್ಕೆ ದಾರಿದೀಪ ಆಗುವಂತಹ, ಆದರ್ಶ ಆಗುವಂಥ ಯಶಸ್ಸನ್ನು ಸಾಧಿಸಿದ್ದಾರೆ. ಯಾಕೆ? ಅವರ ಮನಸ್ಸನ್ನು ಆ ರೀತಿಯಾಗಿ ಟ್ಯೂನಪ್ ಮಾಡ್ಕೊಂಡಿದ್ದಾರೆ. ದೇಹಕ್ಕಿಂತ ವಿಶೇಷವಾಗಿ ಬೇಕಾದದ್ದು ಮನಸ್ಸು. ದೇಹ ಎಷ್ಟು ಚೆನ್ನಾಗಿದ್ರೇನು, ಮನಸ್ಸೇ ಇಲ್ಲದೆ ಇದ್ರೆ,
ಅದು ಮನಸ್ಸಿದ್ದು ಸರಿಯಾಗಿಲ್ಲದೆ ಹೋದರೆ
ಸರಿ ಇಲ್ಲದೆ ಇದ್ರೆ, ಏನಿದ್ರೆ ಏನು ಪ್ರಯೋಗ ಆಗ್ತದೆ, ಉಪಯೋಗ ಆಗ್ತದೆ ಅಲ್ವಾ? ಹಾಗಾಗಿ ಮನಸ್ಸು ಬಹಳ ಮುಖ್ಯವಾದದ್ದು. ಮನಸ್ಸು ಸ್ಟ್ರಾಂಗ್ ಇದ್ದರೆ ನೋಡಿ, ಒಂದ್ಸರಿ ನಾವು ಒಂದು ಬೆಟ್ಟ ಹತ್ತಲಿಕ್ಕೆ ಕೆಳಗೆ ಒಂದು ಹತ್ತು ಹದಿನೈದು ಹುಡುಗರು ನಿಂತಿದ್ದು, ಒಂದು ಸುಮ್ಮನೆ ಹಾಗೆ ಚಾಲೆಂಜ್ ಮಾಡಿದ್ರು. ಯಾರು ಫಸ್ಟ್ ಹತ್ತಿ ಅಲ್ಲೊಂದು ಧ್ವಜ ದೇವಸ್ಥಾನದಲ್ಲಿ ಕಟ್ಟಿದ್ರು, ಅದನ್ನು ಯಾರು ಹೋಗಿ ಫಸ್ಟ್ ಟಚ್ ಮಾಡ್ತಾರೆ ಅಂತ. ಅಲ್ಲಿ ಇದ್ದವರಲ್ಲಿ ನಾನೇ ಅತ್ಯಂತ ವೀಕ್, ತುಂಬ ಸಣ್ಣ, ಈಗ ಅಲ್ಲ, ಇದು ಆಲ್ರೆಡಿ ಒಂದು ಹದಿನೈದು ವರ್ಷದ ಹಿಂದಿನ ಮಾತು. ಆಗ ಇನ್ನೂ ದೇಹ ವಿಪರೀತ ಅನ್ನುವಷ್ಟು ಸಣ್ಣ, ಗಾಳಿಲಿ ತೂರ್ಕೊ ಹೋಗ್ಬಿಡ್ತೀವೇನೋ ಅನ್ನೋ ಥರ. ಆ ಒಂದು ಹದಿನೈದು ಹದಿನೆಂಟು ಹುಡುಗರಲ್ಲಿ ಚಾಲೆಂಜ್ ಮಾಡಿ, ಅದಕ್ಕೆ ದಾರಿಲಿ ಹೋಗೋಗಿಲ್ಲ, ಮೆಟ್ಲು, ಅದಕ್ಕೆ ಕಲ್ಲಿನ ಮೆಟ್ಲು, ಅಲ್ಲಿ ಯಾರೋ ಹತ್ತೋ ಹಾಗಿಲ್ಲ, ಬೆಟ್ಟದ ಹಿಂಬದಿಯಿಂದ ಹತ್ತಬೇಕು ಅಂತ ನಮ್ಮ ನಮ್ಮಲ್ಲೇ ಚಾಲೆಂಜ್ ಮಾಡಿ ಶುರು ಮಾಡಿದ್ದು. ಎಲ್ಲರೂ ಅಂದ್ಕೊಂಡಿದ್ದು ಒಬ್ಬ ವ್ಯಕ್ತಿ ದಿನೇಶ್ ಅಂತ ಇದ್ದ, ಅತ್ಯಂತ ಬಲಿಷ್ಠ, ಸೇಟು, ಚೆನ್ನಾಗಿ ತುಪ್ಪದ ಚಪಾತಿ ತಿಂದು ಬಲಿಷ್ಠವಾಗಿದ್ದಂಥ, ಕುಳ್ಳಗಿದ್ರು ಭಾಳ, ಯಾವಾಗಲೂ ಅವರು ಆ್ಯಕ್ಟಿವ್ ಭಾಳ.
ಇನ್ನೇನಾತ ತಲುಪಬೇಕು, ಆದರೆ ಅದಕ್ಕೂ ಮುಂಚೆ ಹೋದವ್ ನಾನಲ್ಲಿ. ನಾನು ಹೋಗಿ ಆ ಧ್ವಜ ಹಿಡಿದು, ಆ ಧ್ವಜ ಯಾರು ಹಿಡಿತಾರೆ ಅವ್ರಿಗೆ ಒಂದು ಸ್ವೀಟ್ ಬಾಕ್ಸ್ ಅಂತ, ಅದನ್ನು ಪಡೆದವನು ನಾನು. ಆಗಲೂ ನನಗನ್ನಿಸಿದ್ದೇನು ಅಂದರೆ, ಅಂದರೆ ದೇಹ ಎಷ್ಟೇ ದುರ್ಬಲ ಇರಲಿ, ಎಷ್ಟೇ ವೀಕ್ ಇರಲಿ, ಮನಸ್ಸಿನ ಶಕ್ತಿ ಮುಂದೆ ನಾನು ಇದನ್ನು ಮುಟ್ಟಬೇಕು, ನಾನೇ ಮುಟ್ಟಬೇಕು ಅನ್ನುವಂಥದ್ದೇನಿದೆ, ಎಲ್ಲರಿಗಿಂತ ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ ಯಾರ ಪ್ರಕಾರ ಇದೆ ಅವನು ಸಾಧಿಸ್ತಾನೆ ಅನ್ನೋದಕ್ಕೆ ಅವತ್ತು ಉದಾಹರಣೆ. ಹಾಗಂತ ನಾನೇನು ಅದರಿಂದ ಕಲೀಲಿಲ್ಲ ತಕ್ಷಣಕ್ಕೆ, ಹಾಗನ್ಕೊಂಡೆ, ಓ ಮನಸ್ಸಿದ್ರೆ ಮಾರ್ಗ ಇದೆ ಎಲ್ಲರೂ ಹೇಳ್ತಾರಲ್ಲ, ಹಾಗನ್ಕೊಂಡೆ. ಆದರೆ ಅದನ್ನು ಅಪ್ಲೈ ದಿನದಿಂದ ದಿನಕ್ಕೆ ನಾನು ಹೇಗೆ ನನ್ನ ಲೈಫ್ನಲ್ಲಿ ಅಪ್ಲೈ ಮಾಡ್ಕೋಬೇಕು ಅನ್ನೋದಿದೆಯಲ್ಲ, ಅದರಲ್ಲಿ ನಾನು ವಿಫಲನಾಗಿದ್ದೆ ಮಧ್ಯದಲ್ಲಿ. ಈಗ ಗೊತ್ತಾಗಿದೆ ಥಿಯರಿ ಎಷ್ಟಿದೆಯೋ ಅದನ್ನು ಹೇಗೆ ಪ್ರಾಕ್ಟಿಕಲಿ ನನ್ನ ಮನಸ್ಸನ್ನು ಎಲ್ಲೆಲ್ಲಿ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು ಇವತ್ತು ಗೊತ್ತಾಗಿದೆ. ಆದರೆ ಅವತ್ತು ಗೊತ್ತಾಗಲಿಲ್ಲ. ಆ ಯಶಸ್ಸನ್ನು, ಆ ಗುರಿಯನ್ನು ಮುಟ್ಟಿದ ಮೇಲೂ ನಾನು ಪಾಠ ಕಲ್ತಿಲ್ಲ ಅದನ್ನು.
ಆದರೆ ನೋಡಿ, ಭಾಳ ಜನಕ್ಕೆ ಈಗ ಗೊತ್ತಿರುತ್ತೆ ಮನಸ್ಸು ಮಾಡಬೇಕು, ಅದು ಮುಂದೆ ಹೋಗ್ಬೇಕು ಅಂತ. ಆದರೆ ಯಾಕೆ ಮಾಡ್ತಾ ಇಲ್ಲ ನಾವು ಎಲ್ಲರೂ?
ಅದೇ ಹೇಳಿದಾಗ ಅಪ್ಲೈ ಮಾಡ್ಕೊಳಕ್ಕೆ ಬರಲ್ಲ. ನನಗೆ ತುಂಬ ಜನ ಅವಧೂತರು ಒಬ್ರು ಹೇಳಿದ್ದಾರೆ, ನಿಮಗೆ ಮನಸ್ಸಿನ ಶಕ್ತಿ ಎಷ್ಟು ಅದ್ಭುತ ಅಂದರೆ ನೀನು ಬಹಳ ದೊಡ್ಡ ಯೋಗಿ ಇದ್ದೀಯೆ, ನೀನು ಹಿಂದಿನ ಜನ್ಮದ ಯೋಗ ಸಿದ್ಧಿಯನ್ನು ಪಡು ಪಡ್ಕೊಂಬಂದಿದೆಯಾ, ನೀನು ಹೀಗೆ ಮಾಡೋ ಆಗ್ತದೆ ಅಂತ. ಆದರೆ ಹೀಗೆ ಮಾ ನಿನ್ನ ಮನಸ್ಸನ್ನು ಬಳಸೋ ಆಗ್ತದೆ ಅಂತ ಏನು ಹೇಳಿದ್ರು, ಆದರೆ ಹೇಗೆ ಬಳಸಬೇಕು, ಅದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಅಪ್ಲಿಕೇಶನ್ ತುಂಬ ಕೆಲಸ ಸಿಗ್ತದೆ ಸರಿ, ಆದರೆ ಅಪ್ಲಿಕೇಶನ್ ಹೇಗೆ ತುಂಬಬೇಕು, ಅಲ್ಲಿ ಒಂದು ಅಕ್ಷರ ಮಿಸ್ ಆದರೂ ನಿಮ್ಮ ಅಡ್ರೆಸ್ ತಪ್ಪಾಗ್ತದೆ. ಹಾಗೆ ನಮಗೆ ಅಪ್ಲೈ ಮಾಡ್ಕೊಳ್ಳೋದಲ್ಲಿ ಏನಿದೆ ಅದರಲ್ಲಿ ವಿಫಲರಾಗ್ತಾ ಇದೀವಿ. ತುಂಬ ಜನ ಹೀಗೆ ಅನ್ಕೊಳ್ತಾ ಇರೋದು, ಇದು ನನಗೆ ಗೊತ್ತು ಬಿಡು ಅಂತ, ಮ್ಯಾನಿಫೆಸ್ಟೇಷನ್ ಗೊತ್ತು ಬಿಡು, ಸಂಕಲ್ಪ ಮಾಡೋದು ಗೊತ್ತು ಬಿಡು. ಆದರೆ ಗೊತ್ತಿದ್ದು ಯಾಕೆ ಆಗ್ತಾ ಇಲ್ಲ, ಅದನ್ನು ಸರಿಯಾಗಿ ಮಾಡುವ ವಿಧಾನ ಏನಿದೆ ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಆ ಸರಿಯಾದ ವಿಧಾನ ಗೊತ್ತಿದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಜ್ಯೋತಿಷ್ಯದಲ್ಲಿ ಜ್ಯೋತಿಷ್ಯರೊಬ್ಬರು ನನಗೆ ಹೇಳಿದರು, ನಾನು ಜ್ಯೋತಿಷ್ಯವನ್ನು ಕೆಳಗೆ ಎಳೀತಾ ಇಲ್ಲ, ಜ್ಯೋತಿಷ್ಶಾಸ್ತ್ರ ಅನ್ನೋದು ಒಂದು ದೊಡ್ಡ ಸೈನ್ಸ್, ಅದು ವಿಜ್ಞಾನ ಅದು. ಅದನ್ನು ಬರೀ ಕೇವಲ ಫಲ ಜ್ಯೋತಿಷ್ಯಕ್ಕೆ ತಂದು ಕುಬ್ಜ ಮಾಡಿಬಿಟ್ಟಿದ್ದಾರೆ, ಸಣ್ಣ ಮಾಡಿಬಿಟ್ಟಿದ್ದಾರೆ. ಆದರೆ ನಿಮ್ಮ ಎಲ್ಲರೂ ಹೇಳ್ತಾರಲ್ಲ, ನನ್ನ ಹಣೆ ಬರದಲ್ಲೇ ಬರೆದು ಬಿಟ್ಟಿದ್ದಾರೆ ಅಂತ. ನನಗೆ ಹೇಳಿದರು, ನಿಮ್ಮ ಜೀವನದಲ್ಲಿ ನೀವು ಒಂದು ವೆಹಿಕಲ್ ತಗೊಳಕ್ಕಾಗಲ್ಲ ಅಂತ. ಎರಡೆರಡು ವೆಹಿಕಲ್ ತಗೊಂಡಿದ್ದೀನಿ ನಾನು. <laughs> ಬಹಳ ದೊಡ್ಡ ಜ್ಯೋತಿಷಿ ಅವರು, ಬಹಳ ದೊಡ್ಡ ಕರ್ನಾಟಕದಲ್ಲಿ ಹೆಸರಿರುವಂಥವ್ರು. ಅವ್ರು ಹೇಳಿದರು, ನೀವು ಯಾವುದೇ ಕಾರಣಕ್ಕೂ ವೆಹಿಕಲ್ ಏನು ಕಾರ್ ತಗೊಳಕ್ ಸಾಧ್ಯನೇ ಇಲ್ಲ ಅಂತ. ಎರಡೆರಡು ತಗೊಂಡಿದ್ದೀನಿ. <laughs> ಮನಸ್ಸಿದ್ರೆ ಸಾಧ್ಯ, ಅದನ್ನು ಬಳಸ್ಕೊಳಕ್ ಗೊತ್ತಿರಬೇಕು, ಸಾಧ್ಯ.
ನಾವು ಬರೀ ಪೂಜೆ ಮಾಡಿ ತಂತಾನೆ ಆಗುತ್ತೆ ಅಂತ ಸುಮ್ಮನಿದೀವ, ಅಥವಾ ತ ಸುಮ್ಮನೆ ಸಂಕಲ್ಪ ಅಥವಾ ಇಂಗ್ಲೀಷ್ ಹೇಳ್ಬೇಕು ಮ್ಯಾನಿಫೆಸ್ಟೇಷನ್ ಮಾಡಿ ಮಾಡಿ ತಂತಾನೆ ಆಗ್ಬಿಡುತ್ತೆ ಅಂತ ಸುಮ್ಮನಿದೀವ? ಅದಕ್ಕೆ ನಮ್ಮ ಪ್ರಯತ್ನ ಬೇಕಾ ಬೇಡವಾ?
ಪ್ರಯತ್ನ ಬೇಕೇ ಬೇಕು. ಇದು ಸಂಕಲ್ಪ ಅನ್ನೋದು ಮಾನಸಿಕ ಶಕ್ತಿ ಆದರೆ ದೇಹದ ಶಕ್ತಿಯನ್ನು ಬಳಸಬೇಕಂದ್ರೆ ಕೆಲಸವನ್ನು ನಾವು ಮಾಡಲೇಬೇಕು.
ಸರಿ,
ನಾನು ಸಂಕಲ್ಪ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತ ಅನ್ಕೊಂಡು ಓದದೇ ಇದ್ರೆ ಆಗ್ತದ ಅಂದ್ರೆ ಆಗಲ್ಲ ಅದು.
ಓದಲೇಬೇಕು. ಆದರೆ ಓದಿದವರಿಗೆ ಪರೀಕ್ಷೆಲ್ಲ ಕೂತಾಗ ನೆನಪಾಗ್ತದ? ಇವತ್ತು ನೈಂಟಿ ಪರ್ಸೆಂಟ್ ಹುಡುಗರು ಕಷ್ಟಪಟ್ಟು ಓದ್ತಾ ಇದ್ದಾರೆ. ನಾನು ನೂರಕ್ಕೆ ನೂರು ತೆಗಿಬೇಕು ಅಂತ ಓದ್ತಾ ಇದ್ದಾರೆ. ಆದರೆ ಅವ್ರನ್ನ ಕೇಳಿದಾಗ ಗೊತ್ತಾಗ್ತದೆ, ಅಲ್ಲಿ ಹೋಗಿದಾಗ ಗಾಬರಿ ಆಗ್ತಾರೆ, ಓದಿದ್ದು ಮರ್ತು ಹೋಗ್ತಾ ಇದೆ, ನೆನಪಾಗಲ್ಲ. ನೆನಪಾಗದೆ ಎಕ್ಸಾಮ್ನಲ್ಲಿ ಸರಿಯಾಗಿ ಬರೀದೆ ಪರ್ಸೆಂಟೇಜ್ ಕಡಿಮೆ ತೆಗಿತಾ ಇದ್ದಾರೆ ಇವತ್ತು. ಯಾಕೆ? ಆ ಅಲ್ಲಿ ಹೋಗಿ ಕೂತಾಗ ಮನಸ್ಸಿನ ಶಕ್ತಿ ಏನಿದೆ, ನಮ್ಮ ಮೆಮೊರಿ ಏನಿದೆ, ಅದನ್ನು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಾಗಿಲ್ಲ. ಓದಿದ್ದು ಕಣ್ಣು ಮುಚ್ಚಿದ್ರೆ ನಮ್ಮ ಕಣ್ಣು ಮುಂದೆ ಬರಬೇಕು. ನೋಡಿ, ಮನಸ್ಸಿಗೆ ಒಂದು ಅದ್ಭುತ ಶಕ್ತಿ ಇದೆ. ನಮಗೆ ಹಿಂದೆ ಪ್ರಾಕ್ಟಿಕಲಿ ಅದನ್ನು ಮಾಡಿಸೋರು, ಇವತ್ತಿಗೂ ಮಾಡಿಸ್ತಾರೆ. ಆದರೆ ಅದನ್ನು ಓದನಲ್ಲೂ ಬಳಸ್ಕೋಬೇಕು. ಅದಕ್ಕೆ ಫೋಟೋಗ್ರಫಿಕ್ ಮೆಮೊರಿ ಅಂತ ಕರೀತಾರೆ. ನಮಗೆ ಒಂದು ಇಪ್ಪತ್ತು ವಸ್ತುಗಳನ್ನು ಹಿಡ್ತಾ ಇದ್ರು, ಎಲ್ರಿಗೂ ಮಾಡಿಸ್ತಾರೆ, ಇವತ್ತು ಕಾನ್ವೆಂಟ್ಗಳಲ್ಲಿ ಮಾಡಿಸ್ತಾರೆ. ಆ ಇಪ್ಪತ್ತು ವಸ್ತುಗಳನ್ನು ನೋಡಿ ಇಲ್ಲಿ ಬಂದು ಒಂದು ಪಟ್ಟಿ ಮಾಡಬೇಕು. ಈಗ ಹುಡುಗರು ಏನು ತಪ್ಪು ಮಾಡ್ತಾರೆ, ಅದನ್ನು ಒಂದೊಂದು ವಸ್ತು ನೋಡಿ ಅದನ್ನು ನೆನಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಆದರೆ ನೆನಪಲ್ಲಿ ಉಳಿಯಲ್ಲ. ಫೋಟೋಗ್ರಫಿಕ್ ಮೆಮೊರಿ ಅಂದ್ರೇನು? ಒಂದು ಕ್ಯಾಮ್ರಾದಲ್ಲಿ ಫೋಟೋ ಕ್ಲಿಕ್ ಮಾಡಿದ್ರೆ ಇಡೀ ವಸ್ತುಗಳು ಅಲ್ಲಿ ಹಚ್ಚೊತ್ತುತ್ತದೆ, ಫ್ರೀಸ್ ಆಗಿರ್ತಲ್ವಾ? ಹಾಗೆ ನೀವು ನೋಡಿದಾಗ್ಲೂ ನಿಮ್ಮ ಕಣ್ಣಿನಲ್ಲಿ ಆ ಮೆಮೊರಿ ಏನಿದೆ ಫ್ರೀಸ್ ಆಗಬೇಕು. ಹಾಗೆ ಕಣ್ಣು ಮುಚ್ಚಿದ ತಕ್ಷಣ ಇಲ್ಲೆಷ್ಟು ಏನು ವಸ್ತು ಇತ್ತು, ಸೆಕೆಂಡ್ ಏನು ವಸ್ತು ಇತ್ತು, ಮೂರನೇದು ಏನು ವಸ್ತು ಇತ್ತು, ಇದನ್ನು ಗ್ರಹಿಸಬಹುದು. ಮನಸ್ಸಿಗೆ ಆ ಶಕ್ತಿ ಇದೆ. ಹಾಗೆ ಅದನ್ನು ಓದಿನಲ್ಲೂ ಕೂಡ ಅಪ್ಲೈ ಮಾಡಿದ್ರೆ, ನಾನು ಹೇಳ್ತಾ ಇದ್ದೀನಿ, ಇದು ನಾನು ಪ್ರಯೋಗವೂ ಮಾಡಿದ್ದೀನಿ, ಎಷ್ಟೋ ಹುಡುಗರ ಮೇಲೂ ಪ್ರಯೋಗ ಮಾಡಿದ್ದೀನಿ. ಓದಿನಲ್ಲಿ ಹಿಂದೆ ಇದ್ದಂಥವರು ಇವತ್ತು ಒಳ್ಳೆ ಪರ್ಸೆಂಟೇಜ್ ತೆಗಿತಾ ಇದ್ದಾರೆ.
ಓ, ಫೋಟೋಗ್ರಾಫಿಕ್ ಮೆಮೊರಿ
ಮೆಮೊರಿ ಅದು ಇಂಪ್ರೂವ್ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಮನಸ್ಸಿನ ಶಕ್ತಿ ಏನಿದೆ ಅದನ್ನು ಬಳಸ್ಕೊಳ್ಳೋಕೆ ಗೊತ್ತಿರಬೇಕು. ಬರೀ ನಾನು ಸಂಕಲ್ಪ ಮಾಡಿದ್ದೀನಿ, ಮನುಷ್ಯನಲ್ಲಿ ನಂಗೆ ಶಕ್ತಿ ಇದೆ, ಕನ್ಸ್ ಕಾಣ್ತಾ ಮಲಗಿದ್ರೆ ಆಗಲ್ಲ. ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಅದಕ್ಕೆ ಹೇಳಿದ್ದು ಅಪ್ಲೈ. ಥಿಯರಿ ಎಲ್ರಿಗೂ ಗೊತ್ತು, ಕಣ್ಣು ಮುಚ್ಚಿದಾಗ ಎಲ್ಲ ಚೆನ್ನಾಗಿ ನೆನಪಾಗ್ತದೆ, ಮನೇಲಿದ್ದಾಗ ಎಲ್ಲರೂ ವೇದಾಂತ ಮಾತಾಡ್ತಾರೆ, ಆದರೆ ಹೊರಗೆ ಬಂದಾಗ ಅದನ್ನು ಅಪ್ಲೈ ಮಾಡೋದು ಹೇಗೆ, ಅದು ಬಹಳ ಮುಖ್ಯವಾದದ್ದು. ಅದಕ್ಕೆ ಹೇಳಿದ್ದು ಥಿಯರಿ ಎಲ್ರಿಗೂ ಗೊತ್ತು, ಪ್ರಾಕ್ಟಿಕಲ್ ಗೊತ್ತಾ, ಅದನ್ನು ಬಳಸ್ಕೊಳ್ಳೋದು ಗೊತ್ತಾ? ಬಿಲ್ಲು ಬಾಣ ಬಿಡಬೇಕು ಅನ್ನೋದು ಎಲ್ರಿಗೂ ಗೊತ್ತು, ಬಿಡಕ್ ನಿನಗೆ ಗೊತ್ತಾ,
ಅಥವಾ ನೀನು ಬಿಟ್ಟರೆ ಕರೆಕ್ಟಾಗಿ ಗುರಿ ತಲುಪ್ಸೋಕೆ ಗೊತ್ತಾ ಗೊತ್ತು
ತಲುಪೋದಕ್ಕೆ ಗೊತ್ತಾ, ಅದಕ್ಕೆ ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಬಹಳ ಮುಖ್ಯವಾದದ್ದಲ್ವಾ.
ಅಂದರೆ ಆ ಸ್ಕಿಲ್ನ ಹೊಲಿಸ್ಕೊಳ್ಳೋ ಅಂಥದ್ದು.
ಹೋಲಿಸ್ಕೋಬೇಕು. ನೈಪುಣ್ಯತೆ, ಕರ್ಮಯೋಗ ಬಹಳ ಮುಖ್ಯವಾದದ್ದು. ಜ್ಞಾನಯೋಗ ಎಷ್ಟು ಇಂಪಾರ್ಟೆಂಟೋ ಕರ್ಮಯೋಗವೂ ಅಷ್ಟೇ ಇಂಪಾರ್ಟೆಂಟು, ಭಕ್ತಿಯೋಗವೂ ಇಂಪಾರ್ಟೆಂಟು, ಧ್ಯಾನಯೋಗವೂ ಇಂಪಾರ್ಟೆಂಟ್.
ಇವತ್ತು ಪತ್ರಿಕೆಗಳು ತೆಗೆದ್ರೆ ಯಾವುದು ಬಹಳ ಅಪರೂಪದ ಘಟನೆಗಳಾಗಿದೆ ಅವೆಲ್ಲ ಮುಖ್ಯ ಘಟನೆಗಳಿವತ್ತು. ಈ ಸಂಬಂಧಗಳು, ಯಾರೋ ಒಂದು ಹುಡುಗಿಯನ್ನು ಕತ್ತರಿಸಿ ಎಲ್ಲೋ ಫ್ರಿಡ್ಜಲ್ಲಿ ತುಂಬಿಡುವಂಥದ್ದು, ಅಥವಾ ಹುಡುಗನ್ನೇ ಸುಪಾರಿ ಕೊಟ್ಟು ಇನ್ನೊಬ್ಳು ಕೊಲೆ ಮಾಡಿಸ್ಬಿಡುವಂಥದ್ದು, ಅಥವಾ ಬ ಮದುವೆ ಆದ ತಕ್ಷಣ ವಿಚ್ಛೇದನ ಆಗ್ಬಿಡುವಂಥದ್ದು. ಯಾಕೆ ಇವೆಲ್ಲ, ಯಾಕೆ ಇಷ್ಟೆಲ್ಲ ಕ್ರೈಸಿಸ್, ಹೊಸ ರೀತಿಯ ಕ್ರೈಸಿಸ್ ಇವತ್ತು ಸಮಾಜದಲ್ಲಿ ಕಾಣಿಸ್ಕೊತಾ ಇದ್ದಾವೆ?
ನೋಡಿ, ಮೊದಲೇದಾಗಿ ಮನುಷ್ಯನಿಗೆ ತಾನು ಯಾರು ಅಂತ ಗೊತ್ತಿಲ್ಲ. ಇನ್ನೊಬ್ಬರನ್ನು ನೋಡಿ ಕಾಪಿ ಮಾಡಿ ಬದುಕ್ತಾ ಇದ್ದಾನೆ, ಸ್ವಂತಿಕೆ ಅನ್ನೋದಿಲ್ಲ.
ನೀವು ಯಾರನ್ನೇ ನೋಡಿ, ತನಗೆ ಯಾಕೆ ಇದು ಬೇಕು, ಈ ಈ ಕಾರಣಕ್ಕೆ ಬೇಕು, ಈಗ ಇಷ್ಟೇ ಹಣ ಬೇಕು ಅಂತಿದೆ, ನಾನು ಹಣ ಸಂಪಾದನೆ ಮಾಡಬೇಕು ಅಂತಿದ್ದಾನೆ. ಅವ್ನು ಕೇಳಿ ಯಾಕೆ ನಿಂಗೆ ಹಣ ಬೇಕು ಅಂತ, ಅನ್ನೋ ಸ್ಪಷ್ಟತೆ ಇಲ್ಲ. ಕಾರ್ ತಗೋಬೇಕು, ಬಂಗ್ಲಾ ಕಟ್ಟಬೇಕು, ಮದುವೆ ಆಗಬೇಕು. ಆಯ್ತಪ್ಪ, ಅದು ಮಾಡಿದ್ಮೇಲೆ ಏನು ಮಾಡ್ತೀಯ ಹಣ ಗೊತ್ತಿಲ್ಲ ಅವನಿಗೆ.
ಆಯಿತು, ಅಷ್ಟು ಬೇಕಾದ್ರೆ ಹಣ ತಗೋ
ತಗೋ ಅಂದರೆ ನೆಕ್ಸ್ಟ್ಗೆ ಮತ್ತೆ ಕೇಳ್ತಾನೆ, ಏ ಸಾಕಾಗಲ್ಲ ಅಂತಾನೆ. ಮತ್ತೆ ಯಾಕೆ ಬೇಕಾಗಾದ್ರೆ ಹಣ? ಆ ಹೇಳು, ನೀವು ಏನೇ ಕೇಳಿ ಒಬ್ಬ ಮನುಷ್ಯನ ಇವತ್ತು ಈಗ ಯಾರನ್ನೂ ಪ್ರೀತಿಸ್ತಾ ಇದ್ದಿ, ಹುಡುಗಿನ ಪ್ರೀತಿಸ್ತಾ ಇದ್ದಿ, ಯಾಕೆ ಪ್ರೀತಿಸ್ತಿ? ಸುಂದರವಾಗಿದ್ದಾಳೆ, ಪ್ರೀತಿಸ್ತಾ ಇದ್ದಾನೆ. ಎಷ್ಟು ದಿನ ಅದು ಸುಂದರತೆ? ಮದುವೆ ಆಗೋವರೆಗೆ. ಜೊತೆಲಿದ್ದಾಗ ಆ ಸುಂದರತೆ ಹೋಗ್ಬಿಡ್ತದೆ, ಆ ಪ್ರೀತಿ ಕಡಿಮೆ ಆಗ್ತಾ ಹೋಗ್ತದೆ. ನಮಗೆ ಬೇಕಾಗಿದ್ದು ಫಸ್ಟ್ ನಾನು ಯಾರು ಅಂತ ಗೊತ್ತಾದರೆ ನನಗೇನು ಬೇಕು ಅಂತ ಒಂದು ಸ್ಪಷ್ಟತೆ ಬರ್ತದೆ. ತನಗೇನು ಬೇಕು ಅಂತ ಸ್ಪಷ್ಟತೆ ಬಂದರೆ ಅವನು ಅದರಲ್ಲಿ ಯಶಸ್ಸನ್ನು ಕಾಣಿಸ್ತಾನೆ. ಇಲ್ಲದೆ ಇದ್ದರೆ ಬೇರೆಯವ್ರು ನೋಡಿ ಬದುಕ್ತಾ ಇದ್ದೀರಿ ನೀವು. ಒಬ್ಬರು ಪೊಲಿ ಪೊಲಿಟಿಕಲ್ ಪ್ರೊಫೆಸರ್ನ ಭೇಟಿ ಮಾಡಿದ್ದೆ, ಪ್ರೊಫೆಸರ್, ಬಹಳ ದೊಡ್ಡ ಪ್ರೊಫೆಸರ್ ಅವರು. ಅವ್ರಿಗೆ ಅವತ್ತಿಗೆ ಹತ್ತು ವರ್ಷದಿಂದ ಭೇಟಿ ಮಾಡಿದ್ದು ನಾನು. ಅವತ್ತಿಗೆ ಅವ್ರಿಗೆ ಎರಡೂವರೆ ಲಕ್ಷ ಸಂಬಳ. ಅವ್ರು ಕೇಳಿದೆ, ನಿಮ್ಮ ಜೀವನನೇ ಚೆನ್ನಾಗಿದೆ ರೀ ಅಂದರು ಅವರು. ನಾವಿಷ್ಟು ಕಷ್ಟಪಡ್ತಾ ಇದೀವಿ, ನಮ್ಮ ಜೀವನ ಚೆನ್ನಾಗಿದೆ ಅಂತಿರಲ್ಲ, ಏನು ಹೀಗೆ ಹೇಳಿದ್ರೆ ನಿಮ್ಗೆ ಸಂಬಳ ಎಷ್ಟು, ಯು ಜಿ ಸಿ ಸ್ಕೇಲ್ ನಿಮ್ಮದು ಒಳ್ಳೆ, ಅಯ್ಯೋ ನಮ್ಮದು ಒಂದು ಜೀವನ, ನಮ್ಮ ಮಕ್ಳು ಹಿಂದೆ ಹೆಂಗೆಲ್ಲ ಬೈತಾರೆ ಗೊತ್ತಾ. ನಾನು ಕೇಳಿದೆ, ನಿಮ್ಗೇನು ಆಸೆ ಇತ್ತು? ವಕೀಲ ಆಗಬೇಕಾಗಿತ್ತು ನಾನು ಅಂತ. ಮತ್ತೆ ಯಾಕೆ ಮೇಷ್ಟ್ರಾದ್ರಿ, ಪ್ರೊಫೆಸರ್ ಯಾಕಾದ್ರಿ?
ಮೇಷ್ಟ್ರಾದರೆ
ನಮ್ಮ ಮನೇಲಿ ನಮ್ಮಪ್ಪ ಬಿಡಲಿಲ್ಲ, ಒಳ್ಳೆ ಸಂಬಳ ಬರ್ತದೆ, ಸುಮ್ಮನೆ ಕೆಲಸ, ಈ ಕೆಲಸಕ್ಕೆ ಹೋಗು, ವಕೀಲರಾಗಿ ಯಾಕೆ ಅಲ್ಲಿ ಇಲ್ಲಿ ಅಲಿತಿ, ಇನ್ನೊಬ್ಬರ ಹತ್ರ ಎಲ್ಲ ಅಲಿಬೇಕು, ಅವೆಲ್ಲ ಯಾಕೆ ಬೇಕು ನಿನಗೆ ಅಂತ ಇದು ಮಾಡಿದ್ರು. ಎರಡೂವರೆ ಲಕ್ಷ ಸಂಬಳ ಬರ್ತಾ ಇದೆ, ಒಳ್ಳೆ ಮನೆ ಇದೆ, ಮಕ್ಕಳಿದ್ದಾರೆ, ಒಳ್ಳೆ ಕಾಲೇಜಲ್ಲಿ ಪ್ರೊಫೆಸರ್ ಇದ್ದಾರೆ, ಸಮಾಧಾನ ಇಲ್ಲ ಅವರಿಗೆ, ನೆಮ್ಮದಿ ಇಲ್ಲ ಅವರಿಗೆ. ಯಾಕೆ ಅಂದರೆ ಜೀವನದಲ್ಲಿ ಸ್ಪಷ್ಟತೆ ಇಲ್ಲ, ಇದು ಮಾಡಬೇಕಾಗಿತ್ತು ಅಂತ ಅವ್ರಿಗೆ ಗೊತ್ತಿಲ್ಲ. ಈ ಕಾರಣದಿಂದಾಗಿ ಅವ್ರು ಇವತ್ತಿಗೂ ಒದ್ದಾಡ್ತಾ ಇದ್ದಾರೆ. ಅದಕ್ಕೇನು ಅಂದರೆ, ನನಗೇನು ಬೇಕು, ನಾನು ಏನು ಮಾಡಿದ್ರೆ ನನ್ನ ಜೀವನದಲ್ಲಿ ಸಂತೋಷ ಆಗ್ತದೆ, ಈ ಕ್ಲಾರಿಟಿ, ಈ ಸ್ಪಷ್ಟತೆ ಇದೆಯಲ್ಲ, ಇದು ಸಿಗಬೇಕು. ಸಿಕ್ಕಿದಾಗ ಈ ಕೊಲೆಗಳೂ ಆಗಲ್ಲ, ಈ ದರೋಡೆಗಳೂ ಆಗಲ್ಲ, ಇನ್ನೊಬ್ಬರ ಮೇಲೆ ನಮ್ಮ ಏನು ಅತ್ಯಾಚಾರ ಅನಾಚಾರಗಳೇನಿದೆ ಇದು ಆಗಲ್ಲ. ಇದನ್ನು ಕೊಡೋಕ್ಕೆ ಸಾಧ್ಯ ಇರದೆ ಧಾರ್ಮಿಕ ಆಚರಣೆ ಮತ್ತು ವಿಶೇಷವಾಗಿ ಆಧ್ಯಾತ್ಮಿಕತೆಯಿಂದ. ನಾನು ಯಾರು ಅಂತ ಕಂಡುಕೊಳ್ಳೋಕೆ ಇರೋ ಒಂದೇ ಮಾರ್ಗ ಆಧ್ಯಾತ್ಮಿಕ.
ಕಂಡ್ಕೊಳ್ಳೋದು ಹೇಗೆ? ನಾನು ಯಾರು ಅಂತ ಹುಡ್ಕೊಳ್ಳೋದು ಹೇಗೆ ಅಂದರೆ I mean ಹ್ಞೂ
ಒಬ್ಬ ಸರಿಯಾದ ಗುರು, ಸರಿಯಾದ ಮಾರ್ಗದರ್ಶಕ ಸಿಕ್ಕಿದ್ರೆ ನಿಮ್ಮನ್ನು ನೀವು ಕಂಡುಕೊಳ್ಳೋಕ್ಕೆ ಅವನು ಕನ್ನಡಿ ಆಗ್ತಾನೆ. ನಿಮ್ಮ ಮನಸ್ಸು ಅನ್ನೋ ಕನ್ನಡಿ ಏನಿದೆ ಇವಾಗ ಅಶುದ್ಧಿ ಆಗ್ಬಿಡಿದೆ, ಧೂಳು ಕೂತ್ಬಿಟ್ಟಿದೆ, ಅದನ್ನು ಕ್ಲೀನ್ ಮಾಡಬೇಕು. ಆ ಕ್ಲೀನ್ ಮಾಡೋದಕ್ಕೆ ಒಬ್ಬ ಗುರು ಬೇಕು. ಹಾಗೆ ಕ್ಲೀನ್ ಮಾಡಿಸೋದಕ್ಕೆ ಬೇರೆ ಬೇರೆ ವಿಧಾನಗಳಿದೆ. ಆ ವಿಧಾನಗಳನ್ನು ಕಲಿತು ಆ ಪ್ರಾಕ್ಟಿಕಲ್ ಇದು ಮಾಡ್ತಾ ಹೋದರೆ ನಿಮಗೊಂದು ಸ್ಪಷ್ಟತೆ ಬರ್ತದೆ, ಒಂದು ಕ್ಲಾರಿಟಿ ಬರ್ತದೆ. ನೋಡಿ, ಈಗ ನನ್ನ ಕೆಲಸದ ನಾನು ಆನಂದವಾಗಿದ್ದೀನಿ, ಹಣ ನನಗೆ ಮುಖ್ಯವೇ ಅಲ್ಲ, ಹಣ ಅದಾಗದೇ ಬರ್ತದೆ, ನಾವು ಏನು ಯೋಚನೆ ಮಾಡಬೇಕಾದದ್ದಿಲ್ಲ. ಜನ ಬರ್ತಾರೆ, ಯಾಕೆ ನನಗೆ ಈ ಕೆಲಸದಲ್ಲಿ ನಾನು ಮಾಡ್ತಾ ಇರುವಂತಹ ಒಂದು ಮಾರ್ಗ ಏನಿದೆ, ನಡೀತಾ ಇರೋ ಮಾರ್ಗ ಏನಿದೆ, ಅದು ನಂಗೆ ಸಮಾಧಾನ ಇದೆ, ಆನಂದ ಇದೆ, ತೃಪ್ತಿ ಇದೆ.
ಇದೆಲ್ಲವೂ ಇದ್ದಾಗ ನಿಮ್ಗೆ ಏನೇನು ಬೇಕು ಎಲ್ಲ ತನಗೆ ತಾನಾಗೆ ಹುಡ್ಕೊಂಬರ್ತದೆ. ಹಾಗೆ ನಿಮ್ಮ ಪ್ರತಿ ಪ್ರತಿಯೊಬ್ಬ ವ್ಯಕ್ತಿಗೂ ಅಷ್ಟೇ ನಾ ಹೇಳೋದು, ನಿಮ್ಗೆ ಯಾ ನೀವು ಯಾರು ಅಂತ ಕಂಡುಕೊಳ್ಳಿ, ನೀವು ಏನು ಮಾಡಬೇಕಾಗಿದೆ ಅನ್ನೋದರಲ್ಲಿ ಸ್ಪಷ್ಟತೆ ಇಟ್ಕೊಳ್ಳಿ, ಇನ್ನು ಉಳಿದು ನಿಮ್ಮ ಹಿಂದೆ ಬರ್ತದೆ. ನೀವು ಯಾವುದ್ರ ಹಿಂದೆ ಹೋಗಬೇಡಿ. ಹಣದ ಹಿಂದೆ ನೀವು ಹೋಗಬೇಕಾಗಿಲ್ಲ, ಹಣ ನಿಮ್ಮ ಹಿಂದೆ ಬರ್ತದೆ. ಯಶಸ್ಸಿನ ಹಿಂದೆ ನೀವು ಹೋಗಬೇಕಾಗಿಲ್ಲ, ಯಶಸ್ಸು ನಿಮ್ಮ ಹಿಂದೆ ಬರ್ತದೆ. ಕುವೆಂಪು ಅವರು ಹೇಳಿದಾರಲ್ಲ, ಕೀರ್ತಿ ಶನಿ ಯಶಸ್ ಲಕ್ಷ್ಮಿ ಅಂತ. ಹಾಗೆ ನೀವು ಕೀರ್ತಿ ಹಿಂದೆ ಹೋದ್ರಿ ಮುಗೀತು, ಯಶಸ್ಸು ನಿಮ್ಮ ಹಿಂದೆ ಬರಬೇಕು, ಲಕ್ಷ್ಮಿ ನಿಮ್ಮ ಹಿಂದೆ ಬರಬೇಕು. ಹಾಗೆ ಬರಬೇಕಾದ್ರೆ ನಿಮ್ಮಲ್ಲಿ ಒಂದು ಸ್ಪಷ್ಟತೆ ಇರಬೇಕು, ಒಂದು ನಿಖರತೆ ಇರಬೇಕು. ಹಾಗೆ ಕೊಡ್ಲಿಕ್ಕಿರುವಂಥದ್ದೇ ಅಧ್ಯಾತ್ಮ. ಕಾಡೋಗಿ ಹೋಗು, ಹಿಮಾಲಯಕ್ಕೆ ಹೋಗು, ಅದು ಅಧ್ಯಾತ್ಮ ಅಲ್ಲ. ಅದು ಮಾತ್ರವೇ ಅಧ್ಯಾತ್ಮ ಅಲ್ಲ, ಅದು ಅಧ್ಯಾತ್ಮವೇ, ಅದೇ ಅದು ಮಾತ್ರವೇ ಅಧ್ಯಾತ್ಮ ಅಲ್ಲ. ನೀವು ಮನೆಯಲ್ಲಿ ಕೂತು ಆ ಮಾರ್ಗನ ಅನುಸರಿಸಬಹುದು, ಮದುವೆ ಆಗಿ ಅನುಸರಿಸಬಹುದು, ಬಿಸ್ನೆಸ್ಸಲ್ಲಿ ಇದ್ದು ಅನುಸರಿಸಬಹುದು. ಅದು ನಿಮಗೆ ಆತ್ಮಾನಂದವನ್ನು ಕೊಡುತ್ತದೆ, ತೃಪ್ತಿಯನ್ನು ಕೊಡುತ್ತದೆ, ಪೂರ್ಣತ್ವವನ್ನು ಕೊಡುತ್ತದೆ.
ಸೊ ನೀವು ಹೇಳೋದೇನು, ಸಂತೆಯಲ್ಲಿದ್ದು ಆಧ್ಯಾತ್ಮ ಆಧ್ಯಾತ್ಮಿಕತೆಯನ್ನು ಅನುಭವಿಸೋಕ್ಕೆ ಸಾಧ್ಯ ಇದೆ?
ಖಂಡಿತ ಇನ್ನೂ ಅದ್ಭುತವಾಗಿ ಅನುಭವಿಸ್ತೀರಿ, ಇನ್ನೂ ಆನಂದಕರವಾಗಿ ಅನುಭವಿಸ್ತೀರಿ ಅದನ್ನು.
ಈ ಹಣದ ಪ್ರಮಾಣ ಜಾಸ್ತಿ ಆದರೆ ನೆಮ್ಮದಿ ಕಡಿಮೆ ಆಗುತ್ತೆ ಅಂತನ್ನುವ ಒಂದು ಹೊಸ ಥಿಯರಿ ಅಥವಾ ಹಳೆದೇ ಇರ್ಬೋದು, ಹೊಸದಾಗಿ ಅದನ್ನು ಪಿಚ್ ಮಾಡ್ತಿದ್ದಾರೆ. ಹಾಗಾಗಿ ಸತ್ಯನ ಸುಳ್ಳ?
ನೋಡಿ, ನಾನು ಅದೇ ಹೇಳಿದ್ದು, ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲದಾಗ ಹೆಚ್ಚಾದಷ್ಟು ಟೆನ್ಷನ್ ಜಾಸ್ತಿ ಆಗ್ತದೆ. ನಿಮಗೆ ಅದನ್ನು ಬಳಸ್ಕೊಳ್ಳೋಕೆ ಗೊತ್ತಿದ್ದರೆ ಸಾವಿರ ಕೋಟಿ ಬಂದರೂ ನಿಮ್ಗೆ ಯಾವ ತೊಂದರೆನೂ ಇಲ್ಲ. ಬಳಸ್ಕೊಳ್ಳೋಕೆ ಗೊತ್ತಿರಬೇಕು.
ಉದಾಹರಣೆ, ಒಂದು ಉದಾಹರಣೆ ಕೊಡ್ಬೋದು. ಉದಾಹರಣೆಗೆ
ನೋಡಿ, ಇವತ್ತು ನೀವು ಊಟನೇ ಹೇಗೆ ಮಾಡ್ತಾ ಇದ್ದೀರಿ? ಊಟನೂ ಕೂಡ ಊಟದ ರೀತಿ ಮಾಡ್ತಾ ಇಲ್ಲ, ಅದನ್ನು ನೀವು ಒಂದು ನಿಮ್ಮ ದೇಹಕ್ಕೆ ಒಂದು ಮಿಷನ್ ರೀತಿ ತಿರುಗ್ತಾ ಇದ್ದೀರಿ. ಮೂವತ್ತೆರಡು ಹಲ್ಲಿದೆ, ಅದನ್ನು ಜಿಗದು ತಿನ್ನಬೇಕು, ಆಸ್ವಾದಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಆಸ್ವಾದಿಸಬೇಕು.
ಹಾಗಾಗಿ ಊಟ ಹೇಗೇಗೋ ಮಾಡಿದಾಗ ಶುಗರು ಬರ್ತಾ ಇದೆ, ಬಿ ಪಿನೂ ಬರ್ತಾ ಇದೆ ಅಲ್ವಾ? ಹಾಗೆ ಹಣ ಹೆಚ್ಚಾದಾಗಲೂ ಸಮಸ್ಯೆಗಳೇ ಹೆಚ್ಚಾಗ್ತದೆ. ಯಾಕೆ? ಅದನ್ನು ಹೇಗೆ ಬಳಸಬೇಕು ಗೊತ್ತಿಲ್ಲ. ನೋಡಿ, ಆಧ್ಯಾತ್ಮಿಕ ವ್ಯಕ್ತಿಗೆ ಮಾತ್ರ, ಯಾರು ನಿರಂತರವಾಗಿ ಧ್ಯಾನ ಮಾಡ್ತಾನೆ ಅವನಿಗೆ ಮಾತ್ರ ಹಣವನ್ನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿದೆ ಅವನಿಗೆ. ಜೀವನವನ್ನು ನೋಡಿ, ನಿಮಗೆ ಹಣ ಅಲ್ಲ, ನಿಮಗೆ ಒಟ್ಟಾರೆ ಹೇಳೋದಿದ್ರೆ ಅಧ್ಯಾತ್ಮ ಏನು ಕಲಿಸ್ತದೆ ಗೊತ್ತಾ? ಇಡೀ ಜೀವನವನ್ನು ಒಟ್ಟಾರೆಯಾಗಿ ಆಸ್ವಾದಿಸುವುದು ಹೇಗೆ ಅಂತ ಗೊತ್ತಾಗಬೇಕಾದ್ರೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗಬೇಕು. ಕೇವಲ ಹಣ ಅಲ್ಲ, ಕೇವಲ ಮನೆ ಅಲ್ಲ, ಹೆಂಡತಿ, ಮಕ್ಕಳು, ಇಡೀ ಜೀವನ ಏನಿದೆ, ಇಡೀ ಜೀವನವನ್ನು ಆಸ್ವಾದಿಸುವಂತಹ ಶಕ್ತಿ ಬರೋದು ಕೇವಲ ಆಧ್ಯಾತ್ಮಿಕ ವ್ಯಕ್ತಿಗೆ.
ನೋಡಿ, ಆಧ್ಯಾತ್ಮದ ಇವರೆಲ್ಲ ಬಿಟ್ಬಿಡೋದಲ್ಲ, ಎಲ್ಲ ಬಿಟ್ಬಿಡೋಬಿಡೋದಲ್ಲ.
ಏನೂ ಅಲ್ಲ, ಹ್ಮ್ ಎಲ್ಲದರ ನಡುವೆ ಇದ್ದು ಅಧ್ಯಾತ್ಮ ಕಲಿಸೋದೇನು ಗೊತ್ತಾ? ನಿತ್ಯ ಅನಿತ್ಯ ವಿವೇಕ ಅಂತ. ಯಾವುದು ಪರ್ಮನೆಂಟ್ ಅಲ್ಲ, ಯಾವುದು ಪರ್ಮನೆಂಟ್ ಅಂತ ತಿಳ್ಕೊ, ಯಾವುದು ಪರ್ಮನೆಂಟ್ ಅಲ್ಲ ಅಂತ ತಿಳ್ಕೊ, ನಿಂಗೆ ದುಃಖನೇ ಬರಲ್ವಲ್ಲ ಅವಾಗ. ಯಾವುದು ಪರ್ಮನೆಂಟ್, ಯಾವುದು ಪರ್ಮನೆಂಟು? ನಾನು ಮಾತ್ರ ಪರ್ಮನೆಂಟ್, ನಾನು ಮೀನ್ಸ್ ಆತ್ಮ. ಇನ್ನು ಉಳಿದದ್ದೇನಿದೆ ಅನಿತ್ಯ, ಇವತ್ತಿದೆ ನಾಳೆ ಇಲ್ಲದೆ ಹೋಗ್ಬೋದು, ನಿನ್ನೆ ಇತ್ತು ಇವತ್ತಿಲ್ಲ ನಾಳೆ ಇರಬಹುದು, ಇದೆಲ್ಲ ಅನಿತ್ಯ.
ಅರ್ಥಾತ್ ಪರ್ಮನೆಂಟ್ ಅಲ್ಲ, ಅದು ಸತ್ಯ ಅಲ್ಲ. ಸತ್ಯ ಅಂದ್ರೆ ಏನಂದ್ರೆ, ನಮ್ಮ ವೇದಾಂತ ಕೊಡೋ ಡೆಫಿನೇಷನ್ ಏನು ಅಂದರೆ, ಸತ್ಯ ಅಂದ್ರೆ ಏನು ಅಂದರೆ, ನಿನ್ನೆಯೂ ಇತ್ತು, ಇವತ್ತು ಇದೆ, ನಾಳೆಗೂ ಇರ್ತದೆ. ಈ ಮೂರೂ ಕಾಲದಲ್ಲಿ ಯಾವುದಿದೆಯೋ ಅದು ಸತ್ಯ. ಯಾವುದು ಮೂರು ಕಾಲದಲ್ಲಿತ್ತು ಅಂತ ನೀವೇ ಯೋಚನೆ ಮಾಡಿದರೆ ನಿಮ್ಗೆ ಉತ್ತರ ಸಿಕ್ಬಿಡ್ತದೆ. ಹಣ ನಿನ್ನೆ ಇಲ್ಲ, ಇವತ್ತಿದೆ, ನಾಳೆ ಇರ್ತದೆ ಗೊತ್ತಿಲ್ಲ.
ಕೀರ್ತಿ ನಿನ್ನೆ ಇರಲಿಲ್ಲ, ಇವತ್ತಿದೆ.
ಇದೆ, ನಾಳೆ ಇರ್ತದೆ ಗೊತ್ತಿಲ್ಲ. ಅಧ್ಯಾತ್ಮ ಕಲಿಸೋದು ತುಂಬ ಜನಕ್ಕೆ ಇದೊಂದು ತಪ್ಪು ಕಲ್ಪನೆ ಇದೆ. ಅಧ್ಯಾತ್ಮ ಸಾಧನೆಯಲ್ಲಿದ್ದರೆ ನನಗೆ ಕಷ್ಟನೇ ಬರಲ್ಲ. ಕಷ್ಟ ಬರಲ್ಲ ಅಲ್ಲ, ಕಷ್ಟ ಮೀರ್ ಹೋಗೋ ಶಕ್ತಿ ಬರ್ತದೆ, ಕಷ್ಟ ಬರಲ್ಲ ಅಲ್ಲ. ಯಾಕೆಂದ್ರೆ ಅದು ಸತ್ಯ ಅಲ್ವಲ್ಲ. ಸತ್ಯ ಅಲ್ಲದೆ ಇದ್ದಾಗ ಅದನ್ನು ಮೀರೋದು ಗೊತ್ತಾಗ್ತದೆ ಬಿಟ್ಟು ಕಷ್ಟವೇ ಬರಲ್ಲ ನನಗೆ. ತುಂಬ ಜನ ಹೇಳ್ತಾರೆ, ನಾನು ನಿತ್ಯ ಆಸನ ಮಾಡ್ತೇನೆ, ನನಗೆ ಶುಗರ್ ಬಂದ್ಬಿಡಿದೆ. ಒಳ್ಳೆ ಕತೆ ಆಯ್ತಲ್ಲ, ನನಗೆ ವೃದ್ಧಾಪ್ಯ ಬಂದ್ಬಿಡಿದೆ. ಒಂದಿನ ವೃದ್ಧಾಪ್ಯ ಬರಲೇಬೇಕು. ಒಂದಿನ ನಿಮ್ಮ ಮನಸ್ಸು ಸರಿ ಇದ್ದಾಗ, ನಿಮ್ಮ ಮನಸ್ಸಿನ ಸ್ಥಿತಿ ಸರಿ ಇದ್ದಾಗ ವೃದ್ಧಾಪ್ಯ ಬಂದರು, ಶುಗರ್ ಬಂದರು, ಬಿ ಪಿ ಬಂದರು, ಅದಕ್ಕೆ ಯಾವುದು ಪರಿಗಣಿಸಲ್ಲ, ಲೆಕ್ಕಕ್ಕಿಟ್ಕೊಳ್ಳಲ್ಲ. ಯಾವುದು ಅರ್ಧದಲ್ಲಿ ಬಂತು ಅರ್ಧದಲ್ಲಿ ಹೋಗ್ತದೆ, ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ ಅಂತ. ಮುಕುಂದೂರು ಸ್ವಾಮಿಗಳು ಘಟನೆ ಒಂದು ಬರ್ತದೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳಿಗೆ ಒಂದ್ಸರಿ ಗೋಡಂಬಿ ಹಣ್ಣು, ಗೇರು ಹಣ್ಣಿದು ಹಾಲು ಬಿದ್ದು ಅದು ಆಸಿಡ್ ಥರ ಇಡೀ ದೇಹಕ್ಕೆ ಬಿದ್ದು ಅವರಿಗೆ ಸುಟ್ಟು ಹೋಗಿತ್ತು. ಅವರು ಬದುಕೋದು ಕಷ್ಟ ಆಗಿತ್ತಂತೆ, ಅಷ್ಟು ಯಾತನೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳಿಗೆ. ಅವರ ಗುರುಗಳು ಮುಕುಂದೂರು ಸ್ವಾಮಿಗಳು ಬಂದರು. ಓ, ಅವರು ಹಳ್ಳಿ ಭಾಷೆ, ಅವರೇನು ತುಂಬ ಓದ್ದವರಲ್ಲ, ಒಂದು ಅಕ್ಷರ ಬಲ್ಲ ಅಂತವರಲ್ಲ, ಆದರೆ ಎಲ್ಲ ತಿಳಿದಂಥ ಜ್ಞಾನಿಗಳು, ಪಂಡಿತರಲ್ಲ, ಜ್ಞಾನಿಗಳವರು. ಅವ್ರು ಹೇಳಿದ್ರು, ಓ ಸುಟ್ಟೋಗದ, ಇವತ್ತು ಸುಟ್ಟೋಗದೆ ಅಂದರೆ ನಾಳೆ ಗಿರಲ್ಲ ಬಿಡು, ಹೋಯ್ತದ ಬಿಡು, ನೀನು ಯಾಕೆ ಅದಕ್ಕೆ ಯೋಚನೆ ಮಾಡ್ತೀಯ ಅಂತ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ನಮ್ಮ ಗುರುಗಳ ಶಕ್ತಿ ಎಷ್ಟಿತ್ತು ಅಂದರೆ ಚಿಟಿಕೆ ಹೊಡೆಯಷ್ಟರಲ್ಲಿ ನನ್ನ ಗುಣ ಮಾಡಿಬಿಡ್ಬೋದಾಗಿತ್ತು, ಆದರೆ ನನಗೆ ಪಾಠ ಕಲಿಸಬೇಕಾಗಿತ್ತು ನನ್ನ ಗುರುಗಳು. ಏನು, ನೋವು ಪರ್ಮನೆಂಟ್ ಅಲ್ಲ. ಸುಖ ಹೇಗೆ ಪರ್ಮನೆಂಟ್ ಅಲ್ವೋ ನೋವು ಪರ್ಮನೆಂಟ್ ಅಲ್ಲ. ಹಗಲು ಹೇಗೆ ಪರ್ಮನೆಂಟ್ ಅಲ್ವೋ ಕತ್ತಲು ಪರ್ಮನೆಂಟ್ ಅಲ್ಲ. ಕತ್ತಲೆ ಬಂದ ಮೇಲೆ ಹೋದ ಮೇಲೆ ಬೆಳಕು ಬಂದೇ ಬರ್ತದೆ. ಸುಖ ಇದ್ದ ಮೇಲೆ ದುಃಖ ಬರಬೇಕು, ದುಃಖ ಇದ್ದ ಮೇಲೆ ಸುಖ ಬಂದೇ ಬರಬೇಕು, ಬರ್ತದೆ. ಹಾಗೆ ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಹೋದ್ರು ಅಂತ. ಅದಾದ್ಮೇಲೆ ಕೆಲವೇ ದಿನದಲ್ಲಿ ಗಾಯ ಎಲ್ಲ ಗುಣ ಆಯಿತು, ನಾನು ಆರಾಮಾಗಾದೆ ಅಂತ. ಅಧ್ಯಾತ್ಮ ಕಲಿಸೋದು ಇದನ್ನ.
ಅಂದರೆ ಸಮಸ್ಯೆ ಬರ್ದಂಗೆ ತಡೆಯೋದನ್ನೆಲ್ಲ, ಬಂದರೂ ಅದ್ರ ಬಗ್ಗೆ ಗಮನ ಕೊಡದೆ, ಕೇರ್ ಮಾಡದೆ ಅದನ್ನು ಮೀ
ಹಾ, ಎದುರಿಸುವಂತಹ, ಅದನ್ನು ಮೀರಿ ಹೋಗುವಂಥ ಶಕ್ತಿ ಏನಿದೆ ಅದು ಅಧ್ಯಾತ್ಮ ಕಲಿಸ್ತದೆ ಅಲ್ವಾ.
ಈಗ ಆ ಸಮಸ್ಯೆ ಬಂತು, ಅಲ್ಲಿ ಸಾಲ, ಇಲ್ಲಿಲ್ಲ, ಒದ್ದಾಟ, ಇನ್ನು ಸಾವು ನೋವು.
ಇದನ್ನು ಎದುರಿಸ್ಲಿಕ್ಕಾಗದೆ ಇವತ್ತು ಡಿಪ್ರೆಷನ್, ಈ ಸಮಸ್ಯೆಗಳನ್ನು ಎದುರಿಸ್ಲಿಕ್ಕಾಗದೆ ಡಿಪ್ರೆಷನ್, ಆ ಡಿಪ್ರೆಷನಲ್ಲಿ ಹೋಗಿ ಸೂಸೈಡ್, ಪರ್ಸೆಂಟೇಜ್ ತೆಗಿಲಿಕ್ಕಾಗಲಿಲ್ಲ ಡಿಪ್ರೆಷನ್, ಒಳ್ಳೆ ಕೆಲಸ ಸಿಗಲಿಲ್ಲ ಡಿಪ್ರೆಷನ್. ಅರೆ, ನಿಮ್ಮ ಮನಸ್ಸಿಗೆ ಎಂಥ ಶಕ್ತಿ ಇದೆ ರೀ, ಕೆಲಸ ಎಲ್ಲೋ ಹೋಗಿ ತಗೊಳ್ಳೋದಲ್ಲ, ನೀವೇ ಕೆಲಸ ಕೊಡಬಹುದ್ರಿ, ಆ ಹಂತಕ್ಕೆ ಬೆಳಿಬಹುದು. ಇವತ್ತಿನ ಕಷ್ಟ ಇಟ್ಕೊಂಡು ನೀವು ಅದನ್ನು ಪಾಠವಾಗಿ ತಗೊಳ್ಳಿ.
ನೀವೇ ಒಂದು ಕಂಪ್ನಿ ಮಾಡಬಹುದೇನೋ, ಅದಕ್ಕಿಂತ ದೊಡ್ಡ ಕೆಲಸ ಸಿಗಬಹುದೇನೋ. ಅದಕ್ಕೆ ನಿಮ್ಮ ಮನಸ್ಥಿತಿ ಬದಲಾಯಿಸ್ಕೊಳ್ಳಿ. ನಿಮ್ಮಲ್ಲಿರೋ ನಕಾರಾತ್ಮಕತೆಯಿಂದ ಪಾಸಿಟಿವ್ ಸಕಾರಾತ್ಮಕತೆಯ ಭಾವದನ್ನು ಇಟ್ಕೊಳ್ಳಿ. ನಿಮ್ಮಕ್ಕೆ ನಿಮಗೆ ನಿಮ್ಮ ಮನಸ್ಥಿತಿಗೆ ತಕ್ಕಂಥ ಅದ್ಭುತವಾದ ಕೆಲಸ ಸಿಗ್ತದೆ. ಮನಸ್ಸೇ ಎಲ್ಲದಕ್ಕೂ ಮೂಲ. ಇದೊಂದನ್ನು ಸ್ಪಷ್ಟವಾಗಿ ತಿಳ್ಕೊಬಿಡಿ. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ದುಃಖಕ್ಕೆ, ಸುಖಕ್ಕೆ, ಕಷ್ಟಕ್ಕೆ, ನಷ್ಟಕ್ಕೆ, ಶ್ರೀಮಂತಿಕೆಗೆ, ಬಡತನಕ್ಕೆ ಪ್ರತಿಯೊಂದಕ್ಕೂ ಕಾರಣ ಮನಸ್ಥಿತಿ. ಮನಸ್ಥಿತಿ ಬದಲಾಗಲಿ, ನಿಮಗೆ ಒಳ್ಳೆ ಕೆಲಸವೂ ಬರ್ತದೆ, ಒಳ್ಳೆ ಜೀವನವೂ ಬರ್ತದೆ, ಒಳ್ಳೆ ಹೆಂಡತಿಯೂ ಬರ್ತಾಳೆ. ನಿಮ್ಮ ಪರಿಸ್ಥಿತಿ ಬದಲಾಗ್ತದೆ. ನಿಮ್ಮ ಭಾವನೆ ನಿಮ್ಮ ಭವಿಷ್ಯ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, ನಿಮ್ಮ ಭವಿಷ್ಯ ಬದಲಾಗ್ತದೆ. ನಿಮ್ಮ ಭಾವನೆ ಕುಬ್ಜವಾಗಿ ಕೂತಿದ್ರೆ ನಿಮ್ಮ ಭವಿಷ್ಯ ಮಸಕೆ. ಇವತ್ತು ಕಷ್ಟದಲ್ಲಿ ಕೂತಿದ್ದೀನಿ ಅನ್ನುವಂಥ ಭಾವನೆ ಏನಿದೆ ಅದು ನಾಳೆದಿಂದಲೇ ಅದು ಸಮಸ್ಯೆಯನ್ನೇ ಕೊಡ್ತದೆ. ನಿಮ್ಮ ಭವಿಷ್ಯ ಬದಲಾಗಬೇಕಾದ್ರೆ ಇವತ್ತು ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ. ನಿಮ್ಮ ಭಾವನೆಯೇ ನಿಮ್ಮ ಭವಿಷ್ಯ.
ಮನಸ್ಸು ಅಂತನ್ನುವ ಶಕ್ತಿಯನ್ನು ಬಳಸ್ಕೊಂಡು ನಿಮ್ಮ ಗುರಿಯನ್ನು ನೀವು ಅದ್ಭುತವಾಗಿ ತಲುಪಬಹುದು ಅನ್ನೋದಕ್ಕೆ ನಮ್ಮ ಸದ್ಗುರು ಶ್ರೀರಾಮ ಗುರೂಜಿಯವರು ನಡೆಸುವಂತಹ ಮನೋಶಕ್ತಿಯ ಕಾರ್ಯಾಗಾರಗಳು ಸಾವಿರಾರು ಜನರಿಗೆ ಸಹಾಯ ಮಾಡ್ತಿದ್ದಾವೆ. ಇದರ ಮುಂದಿನ ಆವೃತ್ತಿ ಫೆಬ್ರವರಿ ಒಂದನೇ ತಾರೀಕು, ಅವತ್ತು ಮಾಘ ಮಾಸದ ಹುಣ್ಣಿಮೆ ಅವತ್ತು. ಸೊ ಹಾಗಾಗಿ ಬನ್ನಿ, ಅವತ್ತು ಫೆಬ್ರವರಿ ಒಂದನೇ ತಾರೀಕು ಇಡೀ ದಿವಸ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಎದುರುಗಡೆ ಇರುವಂತಹ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಗುರುಗಳ ಕಾರ್ಯಾಗಾರ ಇದೆ. ಪ್ರಾಯೋಗಿಕವಾಗಿರ್ತದೆ. ಬನ್ನಿ, ಮನಸ್ಸಿನ ಶಕ್ತಿಯನ್ನು ಅರ್ಥಕೊಳ್ಳಿ, ಶಕ್ತಿಯನ್ನು ಬಳಸ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ, ಅದನ್ನು ಅಳವಡಿಸ್ಕೊಳ್ಳಿ, ಬದುಕನ್ನು ಬದಲಿಸ್ಕೊಳ್ಳಿ.